ಬಿಗ್ ಬಾಸ್ ಮನೆಯಿಂದ ಗೆದ್ಕೊಂಡು ಆಚೆ ಬರುವಾಗ ಗಿಲ್ಲಿ ನಟರವರು Devil ಚಿತ್ರದ ಬಗ್ಗೆ ಮತ್ತೆ ದರ್ಶನ್ ಸರ್ ಬಗ್ಗೆ ಅವರ ಒಂದು ಅನಿಕ್ಷೆ ಒಂದು ಅನಿಸಿಕೆಯನ್ನ ಅಥವಾ ಫಸ್ಟ್ ರಿಯಾಕ್ಷನ್ ಅನ್ನ ಹಂಚ್ಕೊಂಡಿದ್ದಾರೆ. Devil ಬಗ್ಗೆ ಏನೆಲ್ಲ ಹೇಳಿದ್ರು ಗಿಲ್ಲಿ ನಟ ಅಂತ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಗಿಲ್ಲಿರವರು ಹೇಳ್ತಾರೆ, ಆ, ಅಂದ್ರೆ ಪ್ರಶ್ನೆಯನ್ನ ಕೇಳ್ತಾರೆ ಗಿಲ್ಲಿರವ್ರಿಗೆ, ನೀವು ಆ, ಆಚೆ ಇದ್ರೆ ನಿಮ್ಗೆ ಗೊತ್ತಿಲ್ಲ, ನಿಮ್ದು ಆಕ್ಟ್ ಮಾಡಿರೋದು ಫುಲ್ ವೈರಲ್ ಆಗಿದೆ, ಪಿ ಸಿದು ಎ ಸಿ ಹಾಕಪ್ಪ ಅಂದಿದ್ದು ಎಲ್ಲ ಸಖತ್ ವೈರಲ್ ಆಗಿದೆ, ನಿಮಗೆ ಗೊತ್ತಿಲ್ಲ, ತುಂಬಾನೇ ಫ್ಯಾನ್ ಕ್ರೇಜ್ ಆಗಿದೆ, Devil ಚಿತ್ರ ಯಶಸ್ಸನ್ನ ಕಂಡಿದೆ ಅಂತ ಹೇಳ್ತಾರೆ.
ಹೌದು, ನಾನು ಒಳಗಡೆ ಇದ್ದಾಗ ಅಂದ್ಕೊಳ್ತಾ ಇದ್ದೆ, ಬಟ್ ಆಚೆ ಬಂದ ಮೇಲೆ ಗೊತ್ತಾಗ್ತಾ ಇದೆ. ಆ, ನಾನು ದರ್ಶನ್ ಸರ್ ಅವರು ಶೂಟಿಂಗ್ ಮಾಡೋ ಸಂದರ್ಭದಲ್ಲಿ, ಏ ನೀನು ಪ್ರಾಪರ್ಟಿ ಕಾಮಿಡಿ ಮಾಡ್ತೀಯಲ್ಲ ಕಣಯ್ಯ, ನೀನೇ ತಾನೇ ಅಂತ ಹೇಳಿ ಮಾತಾಡಿಸಿದ್ರು. ನಾನು ಅಲ್ಲೂ ಕೂಡ ಶಾಕ್ ಆಗಿದ್ದೆ, ದೊಡ್ಡ ಸ್ಟಾರ್ ಅವರು ನನ್ನ ಇಷ್ಟೊಂದು ಕ್ಲೋಸ್ ಆಗಿ ಮಾತಾಡಿಸ್ತಾ ಇದ್ದಾರಂತ. ಆ, ನೀನು ಬಂದ ಮೇಲೆ ನೂರಿಕ್ಕಿದ್ರೆ ಬನ್ನೂರು ಅಂತ ಅವರೇ ಮಾಡ್ತಾಯಿದ್ರೆ, ನಾನು ಮಾಡಿರೋ ಪ್ರಾಪರ್ಟಿ ಕಾಮಿಡಿನ ಅವ್ರ ಬಾಯಿಂದ ಅವರಾಗೆ ಹೇಳ್ತಾ ಇದ್ದಾರೆ, ನನಗೆ ನಂಬಕ್ಕೆ ಆಗ್ತಾ ಇರಲಿಲ್ಲ ಆ ರೀತಿ. ಆಮೇಲೆ ಸ್ವಲ್ಪ ಭಯ ಇತ್ತು ಅವ್ರ ಜೊತೆ ಯಾವ ರೀತಿ ಆ್ಯಕ್ಟ್ ಮಾಡೋದು ಅಂತ. ಬಟ್ ಬರ್ತಾ ಬರ್ತಾ ಫ್ರೆಂಡ್ಲಿ ಆಗಿರಯ್ಯ, ಫ್ರೆಂಡ್ಲಿ ಆಗಿ ಆ್ಯಕ್ಟ್ ಮಾಡಯ್ಯ, ನಾನು ಏನು ದೊಡ್ಡ ಇದಲ್ಲ, ಚೆನ್ನಾಗಿ ಮಾಡ್ತೀಯ ಕಣಯ್ಯ, ನೀನು ಒಳ್ಳೆ ಟ್ಯಾಲೆಂಟ್ ಇದೆ ಅಂತ ನನ್ನನ್ನು ಪ್ರೋತ್ಸಾಹಿಸಿದ್ರು. ನನಗೆ ತುಂಬ ಖುಷಿ ಆಗ್ತಾಯಿತ್ತು ಶೂಟಿಂಗ್ ವೇಳೆ. ಒಟ್ಟಿನಲ್ಲಿ ಇಷ್ಟೊಂದು ವೋಟ್ ಮಾಡಿ ಸಪೋರ್ಟ್ ಮಾಡಿರೋರಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಅಂತ ಗಿಲ್ಲಿರವರು ಹೇಳ್ತಾರೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಗಿಲ್ಲಿರವರ ಒಂದು ಕಾವ್ಯರವ್ರ ಬಗ್ಗೆ ಮದುವೆ ಬಗ್ಗೆ ಕೇಳಿದ್ದಾರೆ, ಅದನ್ನು ನೆಕ್ಸ್ಟ್ ವಿತ್ ಕ್ಲಿಪ್ ಹಾಕ್ತೀನಿ, ನೋಡೋಣಂತೆ. Thank you.